ಎರಡು ಮೂರು ಘಟನೆಗಳು ಏನಾಗಿದ್ದಾವೆ, ಅದರ ಬಗ್ಗೆ ನಾವು ಚೀಫ್ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿದ್ದೀವಿ. ನನ್ನ ಜೊತೆಗೆ ನಾನು, ನಮ್ಮ ಜಮೀರ್ ಅಹಮದ್ ಖಾನು, ಹರಿಪ್ರಸಾದ್ರವರು, ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಅದು ಯಾವ ಕಾರಣಕ್ಕೂ ನಾವು ಇಂಥ ಘಟನೆಗಳು ಆಗ್ಲಿಕ್ಕೆ ಬಿಡಬಾರ್ದು. ಇದು ನಿಜವಾಗಲೂ ಒಬ್ಬ ಅಮಾಯಕ, ಒಬ್ಬ ಯುವಕ, ಅವನಿಗೂ ಯಾವುದೇ ರೀತಿ ರಾಜಕಾರಣಕ್ಕೆ ಸಂಬಂಧ ಇಲ್ಲದಿರ್ತಕ್ಕಂಥ ವ್ಯಕ್ತಿ, ಅಂಥ ಒಂದು ವ್ಯಕ್ತಿಗೆ ಬರ್ಬರಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ಖಂಡನೀಯ. ಕೂಡಲೇ ಮೂರು ಜನನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ನವರು ಒಂದು ಎರಡು ಮೂರು ಟೀಮ್ ಮಾಡಿ ಇನ್ನೂ ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ನೋಡಿಬಿಟ್ಟು ಬೇರೆಯವ್ರಿಗೂ ಅರೆಸ್ಟ್ ಮಾಡಲಿಕ್ಕೆ ಎಲ್ಲ ರೀತಿಯ ಕಾರ್ಯಕ್ರಮವನ್ನು ಸಹ ಹಾಕ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ನಾವು ಚೀಫ್ ಮಿನಿಸ್ಟರು ಜೊತೆಗೆ ಚರ್ಚೆ ಮಾಡಿದಾಗ ಸಿಎಮ್ಮು ಸಹ ಎಲ್ಲ ಇಂಥದ್ದು ಘಟನೆಗಳು ಮತ್ತೆ ಆಗಬಾರ್ದು, ಅದಕ್ಕಾಗಿ ನಾವು ಏನು ಕ್ರಮಗಳು ತಗೊಳ್ಬೇಕು, ಇವತ್ತಿನ ದಿವಸ ಒಂದು ಮೀಟಿಂಗ್ ಮಾಡೋಣ ಅಂಥೇಳಿ ಇವತ್ತು ಸಾಯಂಕಾಲನೂ ಹೋಮ್ ಮಿನಿಸ್ಟರು ಮತ್ತು ಪೊಲೀಸ್ ಅಧಿಕಾರಿಗಳ ಜೊತೆಗೆ ಒಂದು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಸಾಕಷ್ಟು ಚರ್ಚೆ ಮಾಡ್ತಾರೆ. ಆ ಚರ್ಚೆಯಲ್ಲಿ ಕೆಲವು ತೀರ್ಮಾನಗಳನ್ನು ಸಹ ಮುಖ್ಯಮಂತ್ರಿಗಳು ತಗೊಳ್ತಾರೆ.
ಈ ನಿರಂತರವಾಗಿ ಕೋಮು ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾ ಇರ್ತಾರೆ. ಇದರಿಂದ ಅಲ್ಲಿ ಇಂತಹ ಉದ್ರಿಕ್ತ ವಾತಾವರಣ ನಿರ್ಮಾಣ ಆಗುವಂಥದ್ದು. ಈ ಬಗ್ಗೆ ಸರ್ಕಾರ ಯಾವ ಕ್ರಮ ಕೈಗೊಳ್ಳುತ್ತೆ?
ನಿಜ, ಅದ್ರ ಬಗ್ಗೆ ನಾವು ಇವತ್ತು ಸೀರಿಯಸ್ ಆಗಿ ಚರ್ಚೆ ಮಾಡಿದ್ದೀವಿ. ಈ ಫಾಲ್ಸ್ ಇನ್ಫಾರ್ಮೇಷನ್ನು, ಆಮೇಲೆ ಈ ಹೇಟ್ ಸ್ಪೀಚಸ್ಸು, ಇದರ ಬಗ್ಗೆ ನಾವು ಒಂದು ಬಿಲ್ ತರಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಬಿಲ್ಲು ತೊಗೊಂಡು ಬರಬೇಕು, ಇಲ್ಲ ಆರ್ಡಿನೆನ್ಸ್ ತೊಗೊಂಡು ಬರಬೇಕು, ಕೂಡಲೇ ಇದನ್ನು ಕಡಿವಾಣ ಹಾಕಬೇಕು ಅಂತ ಹೇಳ್ಬಿಟ್ಟು ನಾವು ಮುಖ್ಯಮಂತ್ರಿಗಳಿಗೂ ಸಹ ಮಾತಾಡಿದ್ದೀವಿ. ಅದರ ಬಗ್ಗೆ ಡಿಪಾರ್ಟ್ಮೆಂಟಲ್ಲಿ ಚರ್ಚೆ ಆಗ್ತಾ ಇದೆ. ಕೂಡಲೇ ಅದ್ರ ಬಗ್ಗೆ ಒಂದು ಬಿಲ್ ತೊಗೊಂಡು ಬಂದು ಒಂದು ಕಾನೂನು ಮಾಡಿ, ಯಾರೇ ಇರ್ಬೋದು ಇಂಥದ್ದೊಂದು ಫಾಲ್ಸ್ ಇನ್ಫಾರ್ಮೇಷನ್ನು, ಫೇಕ್ ನ್ಯೂಸು ಏನು ಮಾಡ್ತಾರೆ ಅವ್ರ ಬಗ್ಗೆ ಕಠಿಣವಾಗಿ ಆಕ್ಷನ್ ತೊಗೊಳ್ಬೇಕು ಅಂಥೇಳಿ. ಮತ್ತು ಯಾರು ಇದರಲ್ಲಿ ಇಂಥ ಪ್ರಚೋದನೆ ಮಾಡ್ತಕ್ಕಂಥ ಯಾವ ಸಮಾಜಕ್ಕೂ ಸೇರಿ ಇರ್ಬೋದು, ಅಂಥ ಜನಗಳ ಬಗ್ಗೆ ಒಂದು ಗಡಿಪಾರು ಮಾಡಬೇಕು ಅಂತಲೂ ಸಹ ನಾವು ಒತ್ತಾಯ ಮಾಡ್ತೀವಿ. ಯಾವ ರೀತಿ ಇದ್ರ ಬಗ್ಗೆ ಒಂದು ಸೊಲ್ಯೂಷನ್ ನಾವು ಹುಡುಕಬೇಕು. ಸಮಾಜದಲ್ಲಿ ಇಂಥದ್ದು ಘಟನೆಗಳು ಪದೇ ಪದೇ ಆಗಬಾರ್ದು. ನಾವು ಸಮಾಜದಲ್ಲಿ ಅಣ್ಣ ತಮ್ಮಂದರಾಗಿ ಬಾಳಬೇಕು. ನಾವು ಏನಿದ್ರೂ ಸಹ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಅವಕಾಶಗಳು ಅದನ್ನು ಮುಂದೆ ಇಟ್ಕೊಂಡು ನಾವು ನಡಿಬೇಕು. ನಮ್ಮ ಪ್ರೊಟೆಕ್ಷನ್ ಏನಿದೆ, ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರೊಟೆಕ್ಷನು ನಮ್ಮ ಹಕ್ಕದು, ನಮಗೆ ಅದು ಸಿಗಬೇಕು ಅಂಥೇಳಿ ನಾವು ಸರ್ಕಾರದಲ್ಲೂ ವಾದ ಮಾಡ್ತೀವಿ. ಅದರ ಜೊತೆಗೆ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಸಹ ನಾವು ಅದನ್ನು, ನೀವು ಯಾವುದೇ ರೀತಿ ಯಾವ ಸಮಾಜಕ್ಕೆ ಸೇರಿರ್ಬೋದು, ಯಾರ ಒಂದು law and order is a very We have to ಒಂದು ಜಸ್ಟಿಸ್ ಕೊಡಬೇಕಾದ್ರೆ ಇವರು ಅವರು ಅಂತ ನೋಡಬಾರ್ದು. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಏನೇನು ಅವಕಾಶಗಳಿದ್ದಾವೆ, ಇದನ್ನು ಇಂಥದ್ದು ಕಡಿವಾಣ ಹಾಕಲಿಕ್ಕೆ ಅದನ್ನು ಕಾರ್ಯಕ್ರಮ ಆ ರೀತಿ ನಾವು ಕೆಲಸವನ್ನು ಮಾಡಬೇಕು. ಮತ್ತು ಇಂಥ ಘಟನೆಗಳು ಮುಂದೆ ಆಗಬಾರ್ದು. ಆ ರೀತಿಯಲ್ಲಿ ಜನಗಳಿಗೆ ಒಂದು ವಿಶ್ವಾಸ ಬರಬೇಕು. ಹೌದು, ಸರ್ಕಾರ ಇದೆ, ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಂಥ ಘಟನೆಗಳು ಇನ್ನೊಂದು ಸತಿ ಆಗಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಂದೇಶ ಜನಗಳಿಗೆ ಹೋಗಬೇಕು. ಆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂಥೇಳಿ ನಾನು ನಮ್ಮ ಆಫೀಸರ್ಸ್ಗೂ ರಿಕ್ವೆಸ್ಟ್ ಮಾಡ್ತೀನಿ. ಅದರ ಜೊತೆ ಜೊತೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಸಹ ಅಪೀಲ್ ಮಾಡ್ತೀನಿ. ನೀವು ಈ ರೀತಿ ಒಂದು ಸಮಾಜದಲ್ಲಿ ಒಂದು ಸಂದೇಶ ನೀವು ಕೊಡಬೇಕು ಅಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಸಹ ನಾನು ಒಂದು ಅಪೀಲ್ ಮಾಡ್ತೀನಿ.